ಶಿಡ್ಲಘಟ್ಟದಲ್ಲಿ ಅದ್ಧೂರಿಯಾಗಿ ನೆರವೇರಿದ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ 13ನೇ ವಾರ್ಷಿಕೋತ್ಸವ. ರೇಣುಕಾ ಯಲ್ಲಮ್ಮ ದೇವಿಯ ಕೃಪೆಯಿಂದ ಶಿಡ್ಲಘಟ್ಟದಲ್ಲಿ ಶಾಂತಿ ಸಮೃದ್ಧಿ ನೆಲೆಸಲಿ: ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ನಗರದ ಶಕ್ತಿ ದೇವತೆಯಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ 13ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವು ಭಕ್ತಿ ಭಾವ, ಧಾರ್ಮಿಕ ಆಚರಣೆಗಳು ಹಾಗೂ ಸಾಂಸ್ಕೃತಿಕ ಸಂಭ್ರಮದೊಂದಿಗೆ ಅದ್ಧೂರಿಯಾಗಿ ನೆರವೇರಿತು. ದೇವಾಲಯ ಸಮಿತಿ, ಸ್ಥಳೀಯ ಮುಖಂಡರು, ಸಮಾಜ ಸೇವಕರು ಹಾಗೂ ನೂರಾರು ಭಕ್ತರ ಸಹಕಾರದಿಂದ ನಡೆದ ಈ ವಾರ್ಷಿಕೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜ, ಶಿಡ್ಲಘಟ್ಟದ ಶಕ್ತಿ ದೇವತೆಯಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಅಪಾರ ಕೃಪೆಯಿಂದ ನಗರಕ್ಕೂ ಜನರಿಗೂ ಸದಾ ಒಳಿತಾಗಬೇಕು. ತಾಯಿಯ ಆಶೀರ್ವಾದದಿಂದ ಪ್ರತಿಯೊಬ್ಬರ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ನೆಲೆಸಲಿ ಅಂತ ಪ್ರಾರ್ಥಿಸಿದರು. ದೇವಾಲಯವು ಸಮಾಜ ಸೇವೆಯ ಕೇಂದ್ರವಾಗಿದ್ದು, ಪ್ರತಿ ಶುಕ್ರವಾರ ನಡೆಯುವ ಅನ್ನದಾನ ಮತ್ತು ಮಹಿಳೆಯರಿಗೆ ನೀಡಲಾಗುವ ಬಳೆ, ಕುಂಕುಮ ಸೇವಾ ಚಟುವಟಿಕೆಗಳು ಎಲ್ಲರಿಗೂ ಮಾದರಿ ಅಂತ ಹೇಳಿದರು. ಇನ್ನು 20 ವರ್ಷಗಳಿಂದ ದೇವಸ್ಥಾನಕ್ಕೆ ಬರುವ ಮಹಿಳೆಯರಿಗೆ ಬಳೆ ಹಾಗೂ ಕುಂಕುಮ ವಿತರಣೆ ನಡೆಸುತ್ತಿದ್ದ ಸ್ಥಳೀಯ ಮಹಿಳೆಯೊಬ್ಬರ ಕುಟುಂಬ ಸದಸ್ಯರಿಗೆ ಆರೋಗ್ಯ ಸಮಸ್ಯೆ ಎದುರಾದ ಹಿನ್ನೆಲೆ ಪುಟ್ಟು ಆಂಜನಪ್ಪ ಅವರು ಸಹೃದಯತೆಯಿಂದ ಹಣಕಾಸು ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಲಯನ್ಸ್ ಕ್ಲಬ್ ನಿಕಟಪೂರ್ವ ಅಧ್ಯಕ್ಷ ಮನೋಹರ್ ಅವರು, 13ನೇ ವಾರ್ಷಿಕೋತ್ಸವಕ್ಕೆ ನಾಗರಿಕರು ಏಕತೆಯಿಂದ ಕೈಜೋಡಿಸಿರುವುದು ಸಂತಸದ ಸಂಗತಿ. ಯಲ್ಲಮ್ಮ ದೇವಿಯ ಆಶೀರ್ವಾದದಿಂದ ಈ ಕ್ಷೇತ್ರ ಪ್ರಭಾವಶಾಲಿಯಾಗಿ ಬೆಳೀತಾ ಇದೆ. ಮುಂದೆ ಪ್ರತಿ ಶುಕ್ರವಾರ ಅನ್ನದಾನ ನಿರಂತರವಾಗಿ ನಡಿಬೇಕು ಅಂತ ಹೇಳಿದರು. ವಾರ್ಷಿಕೋತ್ಸವದ ಅಂಗವಾಗಿ ಮುಂಜಾನೆಯಿಂದಲೇ ಮಂಗಳವಾದ್ಯದೊಂದಿಗೆ ವಿಶೇಷ ಪೂಜೆ, ಗಣಪತಿ ಹವನ, ಲಕ್ಷ್ಮೀ ಪೂಜೆ, ದೇವಿಯ ವೈಭವಾನ್ವಿತ ಅಲಂಕಾರ, ಹೋಮ ಹವನ ಹಾಗೂ ಮಹಾ ಮಂಗಳಾರತಿ ಕಾರ್ಯಕ್ರಮಗಳು ನೆರವೇರಿದವು. ಮಹಿಳೆಯರಿಗೆ ಬಳೆ, ಅರಿಶಿನ ಕುಂಕುಮ, ಹೂವು ಹಾಗೂ ಹಣ್ಣುಗಳ ವಿತರಣೆ ವಿಶೇಷ ಆಕರ್ಷಣೆಯಾಯಿತು. ಸಾವಿರಾರು ಭಕ್ತರಿಗೆ ಅನ್ನದಾನ ವ್ಯವಸ್ಥೆ ಮಾಡಲಾಗಿದ್ದು, ಭಕ್ತರು ಉತ್ಸಾಹದಿಂದ ಭಾಗವಹಿಸಿದರು. ಸಂಜೆ ವೇಳೆಗೆ ದೇವಿಯ ಉತ್ಸವ ಮೂರ್ತಿಯನ್ನ ಊರ ಮೆರವಣಿಗೆಯ ಮೂಲಕ ಸಾಗಿಸಲಾಗಿದ್ದು, ನಗರದ ಮುಖ್ಯ ರಸ್ತೆಗಳಲ್ಲಿ ಧಾರ್ಮಿಕ ಬಾವುಟಗಳು, ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳಿಂದ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು. ಬೆಳಗ್ಗೆ 10ರಿಂದ ಮಧ್ಯಾಹ್ನ 12ರವರೆಗೆ ಮತ್ತು ಸಂಜೆ 6ರಿಂದ ರಾತ್ರಿ 9ರವರೆಗೆ ವಿವಿಧ ಕಾರ್ಯಕ್ರಮಗಳು ನಡೆದವು. ಇನ್ನು ಪುರಾತನ ವಾಸ್ತುಶಿಲ್ಪದ ಛಾಯೆಯನ್ನು ಹೊತ್ತಿರುವ ರೇಣುಕಾ ಯಲ್ಲಮ್ಮ ದೇವಾಲಯವು ನಗರದ ಆಧ್ಯಾತ್ಮಿಕ, ಸಾಮಾಜಿಕ ಚಟುವಟಿಕೆಗಳ ಪ್ರಮುಖ ಕೇಂದ್ರವಾಗಿದ್ದು, ಪ್ರತಿ ಶುಕ್ರವಾರ ನಡೆಯುವ ಅನ್ನ ಸಂತರ್ಪಣೆ ಹಾಗೂ ಮಹಿಳೆಯರಿಗೆ ಉಚಿತ ಬಳೆ ವಿತರಣೆ ಭಕ್ತರ ಧಾರ್ಮಿಕ ಶ್ರದ್ಧೆಗೆ ಪೂರಕವಾಗಿದೆ. ಕಾರ್ಯಕ್ರಮದಲ್ಲಿ ದೇವಸ್ಥಾನ ಸಮಿತಿ ಸದಸ್ಯರು, ಸ್ಥಳೀಯ ಮುಖಂಡರು, ಸಮಾಜ ಸೇವಕರು, ಭಕ್ತಾದಿಗಳು ಹಾಗೂ ಸಾವಿರಾರು ಸಾರ್ವಜನಿಕರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜ್ಕುಮಾರ್, ಬೂದಾಳ ವರದರಾಜು, ಆನೂರು ದರ್ಶನ್, ರಾಮಾಂಜಿ, ಪೂಜಾರಿ ಮಾಧವಪ್ಪ, ವೇದಮೂರ್ತಿ ಹನುಮಂತರಾಜು, ನಾರಾಯಣಸ್ವಾಮಿ, ವಿ ಗಿರೀಶ್ ಕುಮಾರ್, ಆನಂದ್, ಲೋಕೇಶ್, ಮಂಜು ಹಾಗೂ ಅನೇಕರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಶಿಡ್ಲಘಟ್ಟ ನಗರದ ಶಕ್ತಿ ದೇವತೆ ರೇಣುಕಾ ಎಲ್ಲಮ್ಮ ದೇವಿಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ದೇವಸ್ಥಾನದ ಸಮಿತಿಯ ಎಲ್ಲ ಮುಖಂಡರುಗಳು ಸಹ ಇವತ್ತು ನಗರಾದ್ಯಂತ ಎಲ್ಲ ಬೀದಿಗಳನ್ನ ಅಲಂಕಾರ ಮಾಡಿ ದೇವರನ್ನ ಅಲಂಕಾರಗೊಳಿಸಿ ತಾಯಿಯ ಆಶೀರ್ವಾದಕ್ಕೆ ನಮ್ಗೆಲ್ಲರೂ ಸಹ ಅವಕಾಶ ಮಾಡಿಕೊಟ್ಟಿರ್ತಾರೆ. ನಾವು ಸಹ ಬಂದು ತಾಯಿಯ ದರ್ಶನ ಪಡ್ಕೊಂಡು ಎಲ್ರಿಗೂ ಸಹ ಒಳಿತಾಗ್ಲಿ ಅಂತೇಳಿ ದೇವರಲ್ಲಿ ಬೇಡಂಥದ್ದು. ಮತ್ತೆ ಎಲ್ರಿಗೂ ಸಹ ತಾಯಿ ಎಲ್ಲಮ್ಮ ಒಳ್ಳೇದ್ ಮಾಡ್ಲಿ, ಪ್ರತಿಯೊಬ್ಬರ ಕುಟುಂಬದಲ್ಲೂ ಸಹ ಸಂತೋಷ ತುಂಬಿ ತುಳುಕಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ಓಂ ಶ್ರೀ ಶ್ರೀ ಎಲ್ಲಮ್ಮ ದೇವಿ ಪಾದಕ್ಕೆ ನಮಸ್ಕರಿಸ್ತಾ, ಈ ದಿನ 13ನೇ ವಾರ್ಷಿಕೋತ್ಸವ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ನಮ್ಮ ದೇವಸ್ಥಾನದ ವತಿಯಿಂದ. ಎಲ್ಲ ಇದಕ್ಕೆ ಸಹಕಾರವಾಗಿ ಎಲ್ಲ ನಾಗರಿಕರು, ನಾವು ಸಮಸ್ತ ನಾಗರಿಕರಾದ ನಮ್ಮ ಶಿಡ್ಲಘಟ್ಟ ಸಮಸ್ತ ನಾಗರಿಕರು ಕೈ ಜೋಡಿಸಿರುತ್ತಾರೆ. ಎಲ್ಲರ ಒಂದು ಆ ತಾಯಿ ಕೃಪೆಗೆ ಒಳಪಡಬೇಕಾಗಿ ಕೋರ್ಕೊಳ್ತಾ ಇದ್ದಾರೆ. ಪ್ರತಿ ಶುಕ್ರವಾರ ದಿನ ಅನ್ನದಾನ ಈ ಕ್ಷೇತ್ರದಲ್ಲಿ ನಡೀತದೆ. ಬಹಳಷ್ಟು ಪ್ರಭಾವ ದೇವಿಯಾಗಿರೋದ್ರಿಂದ ಶ್ರೀ ತಾಯಿ ಯಲ್ಲಮ್ಮ ದೇವಿಯಿಂದ ಎಲ್ಲ ಬಹಳಷ್ಟು ಜನ ಬಂದು ಇಲ್ಲಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಈ ದಿನ 13ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಅನ್ನದಾನಕ್ಕೆ ಬಹಳಷ್ಟು ಜನ, ಬಹಳಷ್ಟು ಸಾವಿರಾರು ಮಂದಿ ಭಾಗವಹಿಸಿರುತ್ತಾರೆ. ಆದ್ರಿಂದ ಎಲ್ಲ ಮಹಾತಾಯಿ ಎಲ್ಲಮ್ಮ ತಾಯಿ ಇವ್ರಿಗೆಲ್ಲಾನು ಒಳ್ಳೆ ಆಶೀರ್ವಾದ ಮಾಡಿ ಒಳ್ಳೆ ರೀತಿ ಅವ್ರಿಗೆ ಎಲ್ಲಾನು ಆಗ್ಲಿ ಅಂತ ಅಂದ್ಬಿಟ್ಟು ನಾವು
ಅಣ್ಣ, ಇವತ್ತೊಂದೇ ದಿನ, ನಾಳೆ ಏನೇನು ಇರುತ್ತೆ ಅಣ್ಣ ಕಾರ್ಯಕ್ರಮ?
ಈ ದಿನ ಬೆಳಗ್ಗೆ 10-12 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇರುತ್ತೆ. ಮತ್ತೆ 9 ಗಂಟೆವರೆಗೆ ಇರುತ್ತೆ. ಮತ್ತೆ ರಾತ್ರಿ ಸಂಜೆ 6 ಗಂಟೆಗೆ ತಾಯಿ ಉತ್ಸವವನ್ನು ಊರು ಮೆರವಣಿಗೆ ಇರುತ್ತದೆ. ಎಲ್ಲರೂ ನಾಗರಿಕರು ಇದರಲ್ಲಿ ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗಿ ಹೇಳ್ತಾರೆ.
ಇದು 13ನೇ ವರ್ಷದ ವಾರ್ಷಿಕೋತ್ಸವ. ಪ್ರತಿ ಶುಕ್ರವಾರ, ಮಂಗಳವಾರ ಅನ್ನದಾನ ಇಲ್ಲಿ ನಡೀತಾ ಇರ್ತದೆ. ಭಕ್ತಾದಿಗಳು ಎಲ್ಲರೂ ನಡೆಸ್ತಾ ಇರ್ತಾರೆ. ಆದ್ರೆ ಇದು ಎಲ್ಲ ಜನಾಂಗದವರು ನಡೆಸ್ತಾರೆ. ಆದ್ರಿಂದ ಪ್ರತಿ ವರ್ಷನೂ ನಾವು ವಾರ್ಷಿಕೋತ್ಸವ ಮಾಡ್ಕೊಂಡು ಬರ್ತಾ ಇದೀವಿ ಪ್ರತಿ ವರ್ಷನೂ. ಈ ಸತಿ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ವಿ.
ಅಂದ್ರೆ ಎಲ್ಲ ಎಲ್ಲಾರು ಸೇರಿ ಮಾಡೋದು ಒಗ್ಗಟ್ಟಾಗಿ?
ಹಾ, ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡ್ತಾ ಇದ್ವಿ. ಹೌದೌದು, ಇಲ್ಲ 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 ಇಲ್ಲ. ಹೌದು ಹೌದು.
ಅಣ್ಣ, ಊಟದ ವ್ಯವಸ್ಥೆ?
ಊಟದ ವ್ಯವಸ್ಥೆನೂ ನಡೀತಾ ಇರ್ತದೆ. ಬೆಳಿಗ್ಗೆಯಿಂದ 8 ಗಂಟೆವರೆಗೂ ಇದು ನಡೀತಾ ಇರ್ತದೆ. ಇವತ್ತು ವಾರ್ಷಿಕೋತ್ಸವ ದಿನ ಮಾತ್ರ ಭಕ್ತಾದಿಗಳು ಶಾಶ್ವತ ಅನ್ನದಾನ ಮಾಡೋರು ಇದ್ದಾರೆ.
ಯಾರಿಗೆ?
ನೀವು ಈ ದೇವಸ್ಥಾನದಲ್ಲಿ ಬಳೆಯನ್ನು ಹಾಕ್ತಾ ಇದ್ರಲ್ವಾ? ಏನು ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆಗಿತ್ತಾ? ಪುಟ್ಟಣ್ಣವರು ಸಹಾಯ ಮಾಡುತ್ತೀವಿ.
ಸಹಾಯ ಮಾಡವ್ರೆ.
ಎಷ್ಟು ವರ್ಷಗಳಿಂದ ಬಳೆ ಆಗ್ತಾ ಇದ್ದೀರಿ ಇಲ್ಲಿ?
30 ವರ್ಷದಿಂದ ಆಗ್ತಾ ಇದ್ದೀನಿ ಸರ್.
ಹಾಂ.
ಇವತ್ತು ಆಯಮ್ಮನ ಕಾಪಾಡಿರೋದು
ಯಾರಾದರೂ ನಿಂತು ಯಾರ ಬೇರೆ ಸಹಾಯ ಮಾಡಿದಾರಾ ಯಾರನ?
ಸರ್.
ಬೇರೆ ಯಾರಾದರೂ ಸಹಾಯ ಮಾಡಿದಾರಾ ಅಂದೆ.
ಇದು ಲೇಬರ್ ಆಫೀಸಿಂದ 1 ಲಕ್ಷ ಏನೋ ಬಂದೈತೆ.
ಹಾಂ, ಹೇಗೆ ಅನಿಸ್ತಾ ಇದೆ ಈಗ ಪುಟ್ಟಣ್ಣ ಅವರು ನಿಮಗೆ ಸಹಾಯ ಮಾಡಿಸಿರೋದಕ್ಕೆ?
ಒಳ್ಳೆಯವರು ಸರ್. ಇವತ್ತೆಲ್ಲ ಅವತ್ತಿಂದನೂ ಅವ್ರು ಕೊಟ್ಟವ್ರೆ, ಅವ್ರು
ಅವರೆಲ್ಲ ತಾಯಿ
ಹಾಂ.
ಕೊಟ್ಟವ್ರೆ ಅಂತಲ್ಲ, ನಾನು ಅಮ್ಮನ ಸೇವೆ ಮಾಡ್ತಾರೆ ಸರ್.
ಸೇವೆ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳಿವರು. ದೇವರು ಅವ್ರಿಗೆ ಆರೋಗ್ಯ ಹೆಚ್ಚು ವೃದ್ಧಿಯಾಗ್ಲಿ ಮಗನಿಗೆ, ಮಗ ಚೆನ್ನಾಗಾಗಿ ತಾಯಿ ಮಗ ಅನ್ಯೋನ್ಯವಾಗಿ.
ನಿಮ್ಮ ಹೆಸರೇನಮ್ಮ?
ಪದ್ಮಮ್ಮ, ಬಳೆ ಪದ್ಮಮ್ಮ.
ಬಳೆ ಪದ್ಮ.
ಸರ್, ಅವನ್ನೇನು ಭೇಟಿ ಆಗಕ್ಕೆ ಹೋಗಿದ್ರಿ ಸರ್ ನೀವೇನಣ್ಣ? ಪೇಷಂಟ್.
ಇಲ್ಲ, ನನಗೆ ದೇವಸ್ಥಾನದ ಕಮಿಟಿಯವರು ಗಮನಕ್ಕೆ ತಂದ್ರು, ಇಲ್ಲಿ ಈ ತರ ಸಮಸ್ಯೆ ಇದೆ, ಅವ್ರಿಗೆ ಏನಾರ ಸಹಾಯ ಮಾಡೋಕ್ಕಾಗುತ್ತೆ ಅಂತ. ಹಂಗಾಗಿ.
ಸರ್.